ಬಾಪ ಇವಾಗ ಇವ್ರಿಬ್ಬರು ತಕೊಂಡು ಇತ್ತಕ್ ಹೋಗಂತ ಬಾ. ಮೂರ್ ದಿನ ಮನೆ ಮಧ್ಯೆ ಮುದ್ದೆ ಉಂಡು ಮಕ್ಕಂಡು.
ಕಾಂತ, ಇಲ್ಲಿ ನಮ್ಮಿಬ್ಬರ ಮುಂದೆ ಎಗರಾಡಿ ಹಾರಾಡಿದರ ಆಯ್ತೆ?
ಸುಂದರೇ, ಅದು ಆತಕ್ಕೆ ಸುಂದರೇ,
ಇಲ್ಲೇ ದಣಿದರೆ ರಾಮನನ್ನು ಹೇಗೆ ಗೆಲ್ಲುವೆ?
ನಾನೇನು ಸಾಮಾನ್ಯವಲ್ಲ ಸುಂದರೇ,
ನಾನು ಸಾಮಾನ್ಯದವನಲ್ಲವೆಂದು ತಿಳಿದು ಈ ರೀತಿ ಹಾರಾಡುವುದು ಸರಿಯಲ್ಲ.
ಅದು ಸರ್ವತ ಆಗುದಿಲ್ಲ ಸುಂದರೇ.
ನನ್ನ ತಲೆ ಗಟ್ಟಿಗಿರುವುದೊಂದು ಬಂಡಿಗೆ ಜಚ್ಚಿಕೊಂಡರೆ ನಿನ್ನ ತಲೆ ಎರಡು ಹೋಳಾಗುವುದು.
ಯುದ್ಧಕ್ಕೆ ಹೋಗೋ ಸಮಯ ಅಡ್ಡ ಅಡ್ಡ ಬಂದರೆ ನಾನು ಮಾತ್ರ ಪಂಥ ಬಿಡುದಿಲ್ಲ ಸುಂದರೇ.
ಹೋಗುವೆಯಾ?
ಹೋಗೋಣ ಸುಂದರೇ.
ಬಾ ಹೋಗು.
ಹೋಗು. ಪ್ರಿಯ ಕಾಂತ,
ನನ್ನನ್ನು ಜಯದ ಆ ರೀತಿ ಒಂದು ಬಾಂದಿ ಕಳಿಸಿ ಜೈ ಜಯಿಸಿ ಬಾ ಸುಂದರಿ.
ಹೌದೇ ಕಾಂತ, ನೀನು ನಮ್ಮ ಮಾತು ಕೇಳಿದೆಯಾ?
ಹೌದು ಸುಂದರಿ. ಕಾಂತೆ, ಈ ಸಮಯದಲ್ಲಿ ಕೇಳೋದಿಲ್ಲ ಸುಂದರಿ.
ನಾವು ಈ ಸಮಯದಲ್ಲಿ ನಿನ್ನ ಮಾತು ಕೇಳುವುದಿಲ್ಲ,
ಹಾಗಾದ್ರೆ ಆರತಿ ಮಾಡು ಸುಂದರಿ.
ಮಾಡುವುದಿಲ್ಲ.
ಎದಕ್ಕೆ ಮಾಡುದಿಲ್ಲ ಸುಂದರಿ?
ಎದಕ್ ಮಾಡ್ಬೇಕು?
ಅವನನ್ನು ಜಯಿಸಿ ಬರುವುದಕ್ಕೆ ಸುಂದರಿ.
ಜಯಿಸನ ಬಾ, ಸೋತನ ಬಾ, ಗೆದ್ದನ ಬಾ.
ಅದು ಸರ್ವತ ಆಗುದಿಲ್ಲ ಸುಂದರಿ.
ನೀನೇ ನಮ್ಮ ನೀನೇ ನಮ್ಮ ಮಾತು ಧಿಕ್ಕಾರ ಮಾಡಬೇಕಾದ್ರೆ ನಾವೇ ತಕ್ಕಿ ನಿನ್ನ ಮಾತು ಕೇಳಬೇಕು.
ಧಿಕ್ಕಾರ ಮಾಡಿದರನೇ ಪರಶುರಾಮನು ಸಂಹಾರ ಮಾಡುವ ಸುಂದರಿ. ಹೌದು ಸುಂದರಿ.
ಪ್ರಿಯ ಕಾಂತ, ಕೇಳುವುದಿಲ್ಲವೇ?
ಹೇಳಿ ಕಾಂತೆ, ಚೆನ್ನಾಗಿ ಅದ ಅದು ಎಷ್ಟು ಮಾತ್ರ ಕೇಳೋದಲ್ಲ ಸುಂದರಿ.
ನಾವು ಹೇಳುವುದಿಲ್ಲ, ನೀನಿನ್ನು ಹೋಗಬಹುದು.
ನಾನು ಸರ್ವತ ಹೋಗೋಣ ಸುಂದರಿ.
ಹೋಗುವುದಿಲ್ಲ, ಇಲ್ಲೇ ಇರುವೆಯ, ನಮಗೆ ಅದೇ ಬೇಕು.
ಇಲ್ಲ ಸುಂದರಿ. ಹೌದು ಸುಂದರಿ, ನೀವು ಆರತಿ ಹೋಗೋದಾಗ ಹೋಗಲ್ಲ ಸುಂದರಿ.
ಕಾಂತ, ಸಂತಸ ಹರಳುವ ಸಮಯ, ಮರೆಯೋಣ ಚಿಂತೆಯ.
ಕಾಂತೆ
ಪ್ರಿಯ,
ಪ್ರಿಯಾ, ಇದು ಯಾವ ಕಾಲ?
ಹೇಳೇ, ಅದು ಯಾತಕ್ಕೆ ಯಾವುದು ಸುಂದರಿ?
ವಸಂತ ಕಾಲವಲ್ಲವೇ?
ಹೌದು ಸುಂದರಿ.
ಇದು ರಮ್ಯ ಚೈತ್ರ ಕಾಲ, ಇದು ರಮ್ಯ ಚೈತ್ರ ಕಾಲ.
ಶ್ರಾವಣ ಮಾಸ.
ಪ್ರಿಯ ಸುಂದರ, ಸಂತಸ ಹರಳುವ ಸಮಯ, ಮರೆಯೋಣ ಚಿಂತೆಯ.
ಹೇಳೇ ಸುಂದರಿ.
ಇದು ರಮ್ಯ ಚೈತ್ರ ಕಾಲ, ಇದು ರಮ್ಯ ಚೈತ್ರ ಕಾಲ. ಮಂಜಿನಲೆಗಳ ಮುಂಜಾನೆ ಬಣ್ಣ, ಹೃದಯದೊಳಗೆ ಸಂತೋಷ ಕಾಣ.
ಮಂಜನಲೆಗಳ ಮುಂಜಾನೆ ಬಣ್ಣ ಹೃದಯದೊಳಗೆ ಸಂತೋಷ ಗಾನ ನಡುವ ಹೂವು ನಗುವ ಹಾಗೆ. ನಡುವ ಹೂವು ನಗುವ ಸಮಯ ಕೂಡಿದಾಗ. ಕಾಂತ, ಕೊಪ್ಪೆ ಆಟ ಆಡುವೇ ಇಲ್ಲ,
ಕಾಂತೆ, ಈ ಆಟ ಕೇಳು ಸುಂದರಿ,
ಇಲ್ಲೇ ತಣದೇವೆ
ಕೊಪ್ಪೆ ತರ ಕುಣಿಯಬೇಡ.
ಸರ್ವತ ಸುಂದರಿ.
ಪ್ರಿಯ,
ಪ್ರಿಯಳೇ,
ಎದುರೊಮ್ಮೆ ಚೈತ್ರ ಕಾಲ, ಎದುರೊಮ್ಮೆ ಚೈತ್ರ ಕಾಲ.
ಹೊಲ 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 ಹೊಲ. ಹೌದಾ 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 ಬಲೆ ಬಲೆ ಬಲೆ.
ಬಾ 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 ಬಾ. ಹೌದಪ್ಪ, ಏನ್ ಕುಣಿತ ಕಲ್ತ್ಕೊಂಡು ಅಯ್ಯಪ್ಪ, ಕಬಳ ಬರಲಾಡ್ದಂಗ ಆಗ್ತದ. ನೀನ್ ತಿರ್ಗ ತಿರುಗತಿ ಹಿಂದೆ ಕಿರೀಟ ಹಿಡ್ಕೊಂಡು ನಮಗೆ ಬಾ ಉರ್ಲದ ತಿರ್ಗಕ್ಕ.
ಪ್ರಾಣೇಶ್ವರ, ನಾವು ಎಷ್ಟು ವಿಧವಾಗಿ ಬೇಡಿಕೊಂಡರೂ ಒಂದೇ ಹಠವನ್ನು ಹಿಡಿದಿರುವೆಯಲ್ಲ,
ಪ್ರಾಣೇಶ್ವರಿ, ನೀನು ಎಷ್ಟು ಬೇಡಿಕೊಂಡ್ರು ನನ್ನ ಮಾತ್ರ ಪಂತ ಬಿಡುವುದಿಲ್ಲ ಸುಂದರಿ, ಬಿಡುವುದಿಲ್ಲ ಸುಂದರಿ.
ನಿನ್ನ ಪಂಥವನ್ನು ಬಿಡುವುದಿಲ್ಲವೆಂದು ಹೇಳುತ್ತಿರುವೆಯಾ? ಆ ಭಕ್ತ ಪ್ರಹ್ಲಾದ ಭಕ್ತಿಯನ್ನು ಮೆಚ್ಚಿ ಕಂಬದಿಂದಲೇ ಹೊರಬಂದು ಪ್ರಿಯ
ಹೇಳಿ,
ಹಿರಣ್ಯಕಶ್ಯಪನನ್ನು ಸಂಹಾರ ಮಾಡಲಿಲ್ಲವೇ ಆ ಶ್ರೀಹರಿ?
ಯಾರನ್ನ ಮೋಸದಿಂದ ಮಾಡಿದ ಸುಂದರಿ?
ಮೋಸದಿಂದಲೋ ಯಾವದಿಂದಲೋ ಒಟ್ಟು ಸಂಹಾರ ಮಾಡಿದನಲ್ಲವೇ? ಅವನ ಪ್ರತಿರೂಪವೇ ಈ ಪರಶುರಾಮನು. ಆದ್ದರಿಂದ ನಿನ್ನ ಹಠವನ್ನು ಬಿಟ್ಟು ಬಿಡು ಕಾಂತ, ತ್ಯಜಿಸು ನಿನ್ನ ಪಂಥ.
ಆ ಹೇ ತ್ರಿಪುರ ಸುಂದರಿ.
ಪತಿಯೇ ನಿನ್ನಲಿ ನಾನು ಈತದಲ್ಲಿ ಪೇಳುವೆ ಇನ್ನು, ಪತಿಯೇ ನಿನ್ನಲಿ ನಾನು ಈತದಲ್ಲಿ ಪೇಳುವೆ ಇನ್ನು, ದುರದಾಸೆಯ ಮರೆ ಮಾಡೆಯ ನಿನ್ನ ಮಾತನ್ನು ನೀ ಕೇಳೆಯ, ದುರದಾಸೆಯ ಮರೆ ಮಾಡೆಯ ನಿನ್ನ ಮಾತನ್ನು ನೀ ಕೇಳೆಯ. ಪರದಾಸೆ ನಿನಗೇಕೆ ನಿಮ್ಮ ಸತಿಯು ಇರುವಾಗ, ಸುರ ಸುಂದರ ನೀನಾಗಿ ಬಳಿ ಬಾರಲು ನೀನೀಗ, ನಿನ್ನನ್ನು ಹಗಲೇನ ಇನ್ನು ಹೇಗೆ ಜೀವಿಸಲೇ, ನಿನ್ನನ್ನು ಹಗಲೇನ ಇನ್ನು ಹೇಗೆ ಜೀವಿಸಲೇ. ಬಾರೆನ ಸಹಜನಿಯ ಕೇಳೋ ಸತಿ ನುಡಿಯ, ಬಾರೆನ ಸಹಿಸೆನಿಯ ಯೌವನದ ಭಾರ. ಪತಿಯ ನಿನ್ನಲೇ ನಾನು ಇತರಲು ಪೇಳುವೆ ನಿನ್ನು ದುರದಾಸೆಯ ಮರೆ ಮಾಡೆಯ ಎನ್ನ ಮಾತನ್ನು ನೀ ಕೇಳೆಯ. ದುರದಾಸೆಯ ಮರೆ ಮಾಡೆಯ ನಿನ್ನ ಮಾತನ್ನು ನೀ ಕೇಳೆಯ.
ಸೈಲೆನ್ಸ್. ಹೌದಾ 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 ಒಲೆ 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 ಹೌದಾ ಹೌದಾ. ಏ ಅಮ್ಮ, ನಿಮ್ಮ ನಿಮಗೆ ಆಯ್ತು ಇಲ್ಲಿ ದೇವರದ್ದು ಆಟದ ಮುಂದೆಗ, ಆಟದ ಮುಂದೆ ಮೂರು ದೇವರದ್ದಾವ ಇಲ್ಲಿ.
ಸಹ ನಮ್ಮ ತುಂಬು ಹೃದಯದ ಧನ್ಯವಾದಗಳು.
ಇದೇ ಆಟದಲ್ಲಿ ಮ್ಯಾನೇಜರ್ ಆಗಿರುವಂತಹ ತಿಮ್ಮಪ್ಪಣ್ಣನವರಿಗೆ ಹೃತ್ಪೂರ್ವಕ ನಮಸ್ಕಾರಗಳು.
ಮಾತೇಳ.
ಆ ಹೇ ತ್ರಿಪುರ ಸುಂದರಿ, ತ್ರಿಲೋಕ ಪಾಲಕನಾದ ಲಕ್ಷ್ಮೀಕಾಂತನ ರಕ್ಷಣೆ ಮಾಡಲು ಸ್ತಂಭದಿಂದ ಬಂದಿದ್ದಾನಂತ ಹೇಳಲ್ಲ ನಿನಗೆ.
ಹಾ
ಆ ಅರಿಯಮ್ಮನ ಯಾರಾದ್ರಿಗೆ ನಿಂತು ಗೆದ್ರು ಸುಂದರಿ?
ನೀನ್ ಯಾರಿದ್ದರೆ ನೀ ಗೆದ್ದು ಏನು
ಆದ ಕಾರಣ ನಿನ್ನಂತ ಹೆಂಗಸಿ ಅರ್ಥವಾಗುವ ಮಾತೇ ಅಲ್ಲ.
ಗಂಡಸರಿಗೆ ಅರ್ಥವಾಗೋದೆ?
ವ್ಯರ್ಥವಾಗಿ ಒತ್ತು ಕರೆಯಬೇಡ ಸುರೇಖ. ನೀನು ನಿನ್ನ ಅಂತಪುರಕ್ಕೆ ಹೋಗ ನನ್ನಲ್ಲಿ ಆಗಮನಿ ತರ್ಕ.
ಕಾಂತ ಕಾಂತ, ನಾವು ಎಷ್ಟು ಹೇಳಿದ್ರು ನಿನಗೆ ಬುದ್ಧಿ ಬರಲಿಲ್ಲ.
ಸುಂದರ, ಸರ್ವತಾ ತಿಳಿಸು ಸುಂದರ.
ಅದು ನಮಗೀಗ ಗೊತ್ತಾಯ್ತು. ನಿನಗೆ ಎಷ್ಟು ಹೇಳಿದ್ರು ವ್ಯರ್ಥ. ನೀ ಹೋದ ಕಾರ್ಯ ಜಯವಾಗಲೆಂದು ಜಯದಾರತಿನ ಎತ್ತಿವೆವು. ಪೀಠವನ್ನು ಅಲಂಕರಿಸು.
ಬಾಬಾ ಪರಶು
ಆಗಲೇ ಕಾಂತ ನಿನಗೆ ಹೋಗೋದೊಳಗೆ ಬೇಗನೆ, ಹೋಗೋದೊಳಗೆ ಬೇಗನೆ. ಜಯನಾರತೆ ಬೆಳಗುವನನ ಮತ್ತನಾರತೆ ಎತ್ತವನನ ಜಯವ ಮಂದತ ಬಾರ ಜವವೇ ಜಯವ ಮಂದ.
ಅಲ್ಲಿ ಫೋಟೋ ತೆಗ್ದಾನ ನೋಡ್ರಪ್ಪ. ಕಾರ್ತಿವರ ಅರ್ಜುನ ಫೋಟೋಗ್ರಾಫರ್ ನೋಡ್ರ, ಫೋಟೋ ಫೋಟೋಗ್ರಾಫರ್ನ.
ಅಂದ್ರೆ ನಾವ ಕುರಿ. ಕಾಂತ, ನಿನ್ನಂತ ಜಿಪುಣ ಗಂಡನನ್ನು ನಾವು ಇದುವರೆಗೆ ಎಲ್ಲೂ ಕಂಡೇ ಇಲ್ಲ, ಇಲ್ಲಿ ಕಂಡಿರುವೆವು.
ಕಾಂತೆ
ಪ್ರಿಯಾ, ಎಷ್ಟೇ ಆಗ್ಲೂ ನೀವು ನನ್ನ ಪತಿದೇವರಲ್ಲವೇ?
ಹೇಳಿ. ಹೌದು ಸುಂದರಿ,
ನಿನಗೆ ಜಯವಾಗಲೆಂದು ಇಬ್ಬರು ಸೇರಿ ಜಯದಾರತಿನ ಎತ್ತಿರುವೆವು.
ಹೌದು.
ಕ್ಷೇಮವಾಗಿ ಹೋಗಿ ಬಾ ಜಾಣ, ನೀನೇ ನಮ್ಮಿಬ್ಬರ ಪ್ರಾಣ.
ಬೆಳೆ ಬೆಳೆ ಎಲ್ಲ ಈ ಸಾರಥಿ.
ಬಳಿ ಬಳಿ ಎಲ್ಲ ಈ ಸಾರಥಿ
ಭೂಪತಿ.
ಕಾರ್ತವೀರಾರ್ಜುನನ ಸಂಹಾರಕ್ಕೆ ಮಹೇಶ್ಮತಿ ನಗರಕ್ಕೆ ಚೂಡಿ ಅಂದ್ರೆ ಅದನ್ನು ಬಿಡುವಂತ ನಾಗಲ ಸಾರಥಿ ಓಡಿಸಿ ಜಯ ಬೇರೆ ಜಾಗ್ರತೆ.
ಹಾ, ನಿಮ್ಮ ಇಷ್ಟದಂತಾಗಲಿ ದೇವ.
ಎರಡು ಮಾತು ಹೇಳಿ ಸುಮ್ಮನೆ ಆದ್ರೆ ಬಂದ್ರಲ್ಲ.
ಬಳಿ ಬಳಿ ಎಲ್ಲ ಈ ಸಾರಥಿ. ಜಮದಗ್ನಿ ಮುನಿಕುಮಾರನಾದ ಭಾರ್ಗವ ರಾಮನ ಅರಣ್ಯನ ವರ ಪಡೆದು ಅರಣ್ಯದ ಪರಶುರಾಮನಾಗಿ ಬಂದಿದನಂತೆ. ಅಬಹಪ್ಪು ಬಹಪ್ಪರ ಆ ಬ್ರಾಹ್ಮಣ ಮುನಿಕುಮಾರನ ಪೌರುಷವಷ್ಟು ಈ ಭುಜದ ಬಲ ಪರ ಪರ ಪರಾಕ್ರಮ ಅವನನ್ನು ಹತ ಮಾಡಿ ಬರೋದಕ್ಕೆ ರಣಮಂಡಲಕ್ಕೂ ಹೊರಡಲು ತತ್ವದ ಬಿಡಿಬಿಡಿ ಸಾರಥಿ.
ನಿಮ್ಮ ಇಷ್ಟದಂತಾಗಲಿ ಭೂಪತಿ.
ಒಂದೇ ಒಂದೇ ಕಲ್ರಿ ಕಾರ್ತವೀರ,
ಎಲೆ ಪರಶುರಾಮನೆಂಬ ಬ್ರಾಹ್ಮಣ
ನಾನು ಇಲ್ಲದ ವೇಳೆ ಸಮಯದಲ್ಲಿ ನಮ್ಮ ಅಪ್ಪನಿಂದ ಕೊಂದನೆಂದ ಇರಿ ಇರಿ ಬಂಡ ಆರಿಸುವನು ನನ್ನ ಗಗನಾಂತರಕ್ಕೆ ರುಂಡ.
ಅದೇ ಪ್ರಕಾರವಾಗಿ ಯುದ್ಧಕ್ರಿಯೆಲ್ಲ ಬಂದ ಆರ್ಸುನ.
ಅದೇ ಪ್ರಕಾರ ಇದ್ದಕ್ಕೆ ನಿಲ್ಲ ಬಂಡ ತೆಗೆವ ನಿನ್ನ ರುಂಡ. ಬಳಿ ಬಳಿ ಎಲ್ಲ ಈ ಸಾರಥಿ ಕಾರ್ತವೀರಾರ್ಜುನನ ಕೊಂದನು ಜಾಗೃತಿಯಿಂದ ನಮ್ಮ ಅಂತಪುರಕ್ಕೆ ಹೋಗನಾಡು ಸಾರಥಿ ಓಡಿಸಿ ಜಯ ಬೇರೆ ಜಾಗೃತಿ.
ಹಾ, ದಿಟ್ಟ ತಕ್ಕ ದಿಟ್ಟ ತತ್ತಂ ತದಂ ತದತ್ತಂ ತದಂ ತದವಿಗದಂ ತಗದಿತ್ತಗದಂ ತಗದೈ ತಗದಂ ತಗದಿತ್ತ.
ನೀ ಕಾಲಿಸುವರ ನನ್ನ ಮಾಲನಿ ಕಾಯುವ ತಿಳಿಯಿರಿ ಎಂದು ಒಲಿನ ಗರಿಬೆರೆ ಕೈ ತನ್ನನ್ನಾಗುವೆ. ಆಯಿರು ಬಾಯಿಯ ತೀರಿ ಪುರಂದರ ವಿಠಲನ ಎಂದು ಒಲಿಯೋ ನೀನಗರಿಬೆರೆ ಕೈ ನನ್ನ ಅತ್ತೆ ಇವೆಲೆ ಕೈ ಒಲಿನಗರಿಬೆರೆ ಕೈ ಜಗದೋಂ ಬಸವ ಎಂದರೆ ಮಹಾತ್ಮ ದಶಗೆಟ್ಟು ಹೋಗುವನು ಬೀಗವು ನಾಲ್ಕು ವೇದ. ಹಾದಿಯಲಿ ನಂದಿನ ಮಾಲಾದಿಯಲಿ ಋಷಭನಾಮ ವೇದಿಲಿ ಕೈಲಾಸ ಮಂಟಪದೊಳ್ ಬಸವ. ಆನಂದಾಗಿರಿಯಾಳು ಚಂದಾಗಿ ಮಲಗಿರುವ ಆನಂದಗಿರಿಯಾಳು ಚಂದಾಗಿ ಮಲಗಿರುವ ಗುರುಗೋಡು ದೊಡ್ಡ ಬಸವ, ಗಿರಿಗೋಡು ದೊಡ್ಡ ಬಸವ, ಮಾಲವಿನಿ ಕಾಯೋ ಬಸವ ಎಂದರೆ ಬಸವ ಎಂದರೆ ದಶೆಗೆಟ್ಟು ಹೋಗೋದು ಪಾಪ ನಾಲ್ಕೋ ವೇದಗಳಲ್ಲಿ ಬಸವ. ಆ ಹೇ ಬಸವ, ಆ ದೊಡ್ಡ ಬಸವ, ನೀ ಕಾಯೋ ಬಸವ ಎಂದರೆ ದಶೆ ಗೆಟ್ಟು ಹೋಗೋದು ಪಾಪ ಮಾತೋ ಬೇಡ. ಜೈ ನಮ ಪಾರ್ವತಿ ಶಿವ ಹರ ಹರ ಮಹಾದೇವ. ಶ್ರೀ ಮಾರಮ್ಮ ತಾಯಿ ಮಹಾತ್ಮ ಯಾರನ್ನ ಮಹಾತ್ಮ.